ನಮಸ್ಕಾರ ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ Farmers kings ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂದರೆ
ಕೃಷ್ಣಗಿರಿ ಜಿಲ್ಲೆ ಸೂಲಗಿರಿ ಅನ್ನೋ ಗ್ರಾಮದಲ್ಲಿ ನಾವಿದ್ದೀವಿ. ಗೋಪಿ ಅಂತ Nursery ಗೆ ಬಂದಿದ್ವಿ. ಏನಕ್ಕಪ್ಪ ಅಂದರೆ ಇಲ್ಲಿ ಎಲೆಕೋಸು, ಗಡ್ಡೆಕೋಸು, ಟೊಮೊಟೊ, ಚೆಂಡು ಹೂವು, ಸೆಂಟೆಲ್ಲೋ, ಸೆಂಟ್ ವೈಟು, ಮ್ಯಾರಿಗೋಲ್ಡು, ಇನ್ನೂ ಅನೇಕ ತರಕಾರಿ. ಅದರಲ್ಲಿ ಗಡ್ಡೆಕೋಸು, ಹೂಕೋಸು ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಥರ ತರಕಾರಿಗಳು ಕೊಡ್ತಾಯಿದ್ದಾರೆ ಈ Nursery ಯಲ್ಲಿ, ಗೋಪಿ ಅನ್ನೋ Nursery ಯಲ್ಲಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ವಿಡಿಯೋ ಫುಲ್ಲಾಗಿ ವಾಚ್ ಮಾಡಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ
ಅದರ ಬಗ್ಗೆ ಅವ್ರ ಹತ್ರ ನೀಟಾಗಿ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ದೀವಿ ನಾವು. ಅವ್ರ ಹತ್ರ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ದಯವಿಟ್ಟು ಈ ವಿಡಿಯೋ ಎಲ್ಲ ರೈತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ಬನ್ನಿ ಗೋಪಿ ಅವ್ರ ಹತ್ರ ಮಾತಾಡಿ ಹೆಚ್ಚಿನ ಮಾಹಿತಿ ಪಡೋಣ.
ಸರ್ ನಮಸ್ಕಾರ, ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಗೋಪಿ ಸರ್.
ಸರ್, ಎಷ್ಟು ವರ್ಷದಿಂದ ಇದು
ಇದು ನಾವು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್.
ಮಾಡ್ತಾಯಿದ್ದೀರಾ?
ಹೌದು ಸರ್.
ಸರ್, ನಿಮ್ಮ ಕಿರು ಪರಿಚಯ ನಮ್ಮ ರೈತರಿಗೆ ಮಾಡಿಕೊಡಿ.
ಸರ್, ನಮ್ಮದು ಬಂದು ತಮಿಳ್ನಾಡು ಸರ್. ತಮಿಳ್ನಾಡು ಕೃಷ್ಣಗಿರಿ ಡಿಸ್ಟಿಕ್ ಪಕ್ಕದಲ್ಲಿ ಸೂಲಗಿರಿ ಅಂತ ಏರಿಯಾ.
ಹ್ಞೂ
ನಮ್ಮ ಸೂಲಗಿರಿಯಲ್ಲಿ Nursery ಇದೆ ಸರ್. ಬಟ್ ಇದು Karnataka ಬಾರ್ಡ್ರು ಪಕ್ಕದಲ್ಲಿ ಬರ್ತದೆ ಸರ್.
ಕರೆಕ್ಟಾಗಿ ಅಡ್ರೆಸ್ ನಮ್ಮ ರೈತರಿಗೆ ಎಲ್ಲಿ ಇದು ಲೊಕೇಟ್ ಆಗಿದೆ ಅಂತ ಸ್ವಲ್ಪ.
ಹಾಂ ಸರ್, ಆ ಬೇರಿಕೆ ಬೇರಿಕೆ ಪಕ್ಕದ ಬೇರಿಕೆನಿಂದ ಒಂದು ಹದಿನೈದು ಕಿಲೋಮೀಟರಲ್ಲಿ ಲೊಕೇಶನ್ ಇದೆ ಸರ್ ಇದು.
ಹಾಂ, ಲೊಕೇಶನ್ ಇದೆ.
ಹಾಂ
ಸೊ ಇಷ್ಟು ವರ್ಷದಿಂದ ನೀವು ಮಾಡ್ತಾಯಿದ್ದೀರಿ?
ಸರ್, ಇದು ನಾವು ಹದಿನೈದು ವರ್ಷದಿಂದ ಮಾಡ್ತಾಯಿದ್ರಿ. ನಮ್ಮ ತಂದೆಯವ್ರು ಮಾಡ್ತಾಯಿದ್ರು ಫಸ್ಟು. ಇವಾಗ ಅವ್ರನಿಂಗ ಅವ್ರನಿಂದ ನಾವು ನೆಕ್ಸ್ಟ್ ಜನ್ರೇಷನ್ಗೆ ನಾವು ಜಾಯಿನ್ ಮಾಡ್ಕೊಂಡು ನಾವು ಮಾಡ್ತಾಯಿದ್ದೀರಿ ಸರ್.
ಹ್ಞೂ ಸರ್, ನಿಮ್ಮ Nursery ಯಲ್ಲಿ ಎಷ್ಟು ವೆರೈಟಿ ಮಾಡ್ತಾಯಿದ್ದೀರಾ? ಇದರಲ್ಲಿ ಫಾಸ್ಟ್ ಮೂವಿಂಗ್ ಯಾವ್ದು ಇದು ಫಸ್ಟ್ ಇದೆ?
ಸರ್, ನಮ್ಮ Nursery ಲಿ ಬಂದು ಆರು ವೆರೈಟಿ ಮಾಡ್ತಾಯಿದ್ದಾರೆ. ಮೈನ್ ಬಂದು ಕೋಸು, ಹೂಕೋಸು ಮಾಡ್ತೀರಿ, ಬದನೆ ಗಿಡ, ಹಸಿ ಮೆಣಸಿನ ಗಿಡ, ಟೊಮೊಟೊ ಮಾಡ್ತೀರಿ, ಮ್ಯಾರಿಗೋಲ್ಡ್ ಸರ್, ಹೂ ಗಿಡ ಮಾಡ್ತಾಯಿದ್ರಿ.
ಹ್ಞೂ
ಮೈನ್ ಅದರಲ್ಲಿ ಬಂದು Cabbage, cauliflower ಬಂದು ಹೆವಿ ಮೂವಿಂಗ್ ಹೋಗ್ತದೆ ಸರ್ ಇವಾಗ.
ಈಗ ಯಾವ ಯಾವ ಕಡೆಗೆ ಜಾಸ್ತಿ ಪಾರ್ಸಲ್ ಹೋಗ್ತಿದೆ?
ಸರ್, ನಮ್ಮದು ಮೂರು ಸ್ಟೇಟಾಗಿ ಹೋಗ್ತದೆ ಸರ್. Karnataka, Andhra, ತಮಿಳ್ನಾಡಲ್ಲಿ ಡೆಲಿವರಿ ಮಾಡ್ತಾಯಿದ್ದೀವಿ ಸರ್.
Karnataka ಭಾಗದಲ್ಲಿ ಯಾವ ಕಡೆ ಕೊಡ್ತಾಯಿದ್ದಾರೆ ಜಾಸ್ತಿ?
ಸರ್, ನಮ್ಮದು ಬಂದು ಕೋಲಾರ, ಮಾಸ್ತಿ, ಮಾಲೂರು, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಶ್ರೀನಿವಾಸಪುರ ಈ ಏರಿಯಲ್ಲಿ ಫುಲ್ಲು ಹೋಗ್ತದೆ ಸರ್.
Andhra ದಲ್ಲಿ?
Andhra ದಲ್ಲಿ ಬಂದು ವೈಜಾಗ್ ಹೋಗ್ತದೆ, ಹೈದ್ರಾಬಾದ್ ಹೋಗ್ತದೆ, ಅಲ್ಲಿನ ತುಂಬ ನಾಲ್ಕೈದು ಏರಿಯಲ್ಲಿ ಹೋಗ್ತದೆ ಸರ್.
ತಮಿಳ್ನಾಡು?
ತಮಿಳ್ನಾಡು ಬಂದು ಎಲ್ಲ ತಮಿಳ್ನಾಡು ಫುಲ್ಲು ಮಾಡ್ತಾಯಿದ್ದಾರೆ ಸರ್.
ತಮಿಳ್ನಾಡು ಫುಲ್ ಮಾಡ್ತಾಯಿದ್ದಾರೆ.
ಹಾಂ, ತಂಜಾವೂರು, ತೇನಿ, ಸೇಲಮು, ಕರೂರು, ಆ ಥರ ಫುಲ್ಲು ತಮಿಳ್ನಾಡು ಫುಲ್ಲು ಹೋಗ್ತದೆ ಸರ್.
ಹ್ಞೂ ಹ್ಞೂ ತಮಿಳ್ನಾಡು ಫುಲ್ ಹೋಗ್ತಿದೆ.
ಹಾಂ, ಹೌದು ಸರ್.
ಸರ್, ನಿಮ್ಮ Nursery ಯಲ್ಲಿ ಏನೇನು ಸಿಗುತ್ತೆ?
ಸರ್, ನಮ್ಮ Nursery ಒಂದು ಗೆಡ್ಡೆಕೋಸು, ಹೂಕೋಸು, ಬದನೆ ಗಿಡ, ಮೆಣಸಿನ ಗಿಡ, ಹಸಿ ಮ್ಯಾರಿಗೋಲ್ಡ್ ಸಿಗ್ತದೆ ಸರ್, ಹೂ ಗಿಡ ಸಿಗ್ತದೆ ಸರ್.
ಗಡ್ಡೆಕೋಸಲ್ಲಿ ಎಷ್ಟು ತಳಿಗಳು ಹಾಕಿದ್ದಾರೆ ಸರ್?
ಸರ್, ಗಡ್ಡೆಕೋಸಲ್ಲಿ ಬಂದು ಮೈನ್ ಬಂದು ರಾಧಾ ಸರ್.
ಹ್ಞೂ ಹ್ಞೂ
Karnataka ಸೈಡು ಪೂರಾ ರಾಧಾ, ರಾಧಾ ಹರಿರಾಣಿ ಉತ್ತಮ ಅಂತ ಇದೆ.
ಹ್ಞೂ
ಮೈನ್ ಮೂವಿಂಗ್ ಬಂದು ರಾಧಾ ಹರಿರಾಣಿ ಇದೆ ಸರ್ ಮೈನು.
ಹೂಕೋಸಲ್ಲಿ
ಹೂಕೋಸಲ್ಲಿ ಬಂದು ಧವಲ್ ಸರ್, ಒಂದೇ ವೆರೈಟಿ ಇದೆ ಸರ್ ಅದರಲ್ಲಿ. ಬಟ್ ಬೇರೆ ಬೇರೆ ಕಂಪ್ನಿ ಇದೆ.
ಹಾಂ,
ಮೈನ್ ಬಂದು ಧವಲ್ದ ಸರ್ ಅದರಲ್ಲಿ.
ಚೆನ್ನಾಗಿ ಸೇಲ್ ಆಗೋದು ಅದು ಡಬಲ್ ಆಗುತ್ತೆ.
ಹಾಂ, ಧವಲ್ದ ಮೈನು. ಹಾಂ, ಪೀಕಾಗಿರೋದು ಧವಲ್ದ ಸರ್ ಅದು.
ಹ್ಞೂ ಹಸಿ ಮೆಣಸಿನ್ಕಾಯಿ ಇದರಲ್ಲಿ?
ಹಸಿರು ಮೆಣಸುಗಳು ಬಂದು ಒಂದು ಐದಾರು ವೆರೈಟಿ ಇದೆ ಸರ್.
ಹಾಂ
ಅದರಲ್ಲಿ ಬಂದು ಸಿ ಆರ್ ಅದಿ, ವೈಷ್ಣವಿ, ಬಂಗಾರಮ್ಮು, ರಂಗ, ಅದು ಈ ಥರ ಇರ್ತದೆ ಸರ್.
ಮತ್ತು ಬದನೆಕಾಯಿ
ಸರ್ ಬದನೆಕಾಯಲ್ಲಿ ಬಂದು ನಮ್ಗೆ ನಾಲ್ಕೈದು ವೆರೈಟಿ ಇದೆ ಸರ್.
ಹ್ಞೂ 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 ಹ್ಞೂ
ಅದರಲ್ಲಿ ಬಂದು ಧ್ರುವ ಇದೆ, ಸಿಮ್ರಾನ್ ಇದೆ, ಉಜಾಲ ಇದೆ, ಉಜಾಲ ಗೋಲ್ಡ್ ಇದೆ, ಈ ಥರ ನಾಲ್ಕೈದು ವೆರೈಟಿ ಇದೆ ಸರ್. ಅದರಲ್ಲಿ ಟೊಮಾಟೋದಲ್ಲಿ ಬಂದು ಸುಮಾರು ಸೀಸನ್ ಪತ್ತು ಇದೆ ಸರ್.
ಟೊಮೊಟೊದಲ್ಲಿ
ಅದು ಬಂದು ಸಾಗು, ಜೈಗು, ಸಲಾರು, P H S three four seven six five, ice champion thirty three, ಈ ಥರ ನಾವು ಟೊಮೊಟೊ ಎಲ್ಲ ಮಾಡ್ತಾಯಿದ್ದೀರಿ ನಾವು.
ಸರ್ ಮ್ಯಾರಿಗೋಲ್ಡು?
ಸರ್ ಮ್ಯಾರಿಗೋಲ್ಡ್ ಬಂದು ಇವಾಗ ಬಂದು ಸುಪ್ರೀಮ್ ಇದೆ, ಟಾಪ್ ಇದೆ, ಬೆನ್ಸ್ಟಾಲ್ ಇದೆ, ಬಾಲ್ ಐಟಮ್ ಇದೆ, ಐಸ್ ಒಕ್ಕಲ್ ಇದೆ, ಅಶೋಕ್ ಆರೆಂಜ್ ಇದೆ, ಈ ಥರ ಎಲ್ಲ ಚೆಂಡು ಮಾಡ್ತಾಯಿದ್ದೀರ ನಾವು.
ಸರ್ ಇದು ಯಾವ್ದು ನಾರಿದು?
ಸರ್ ಇದು ಬಂದು ಗಡ್ಡೆಕೋಸು ಸರ್.
ಗಡ್ಡೆಕೋಸು.
ಹೌದು ಸರ್. ಇದು ಬಂದು ಟ್ವೆಂಟಿ ಫೈವ್ ಡೇಸ್ ಇದಾಗಿದೆ ಸರ್. ಇದು ಟ್ವೆಂಟಿ ಫೈವ್ ಡೇಸ್ ಆಗಿದೆ ಇದು.
ಹಾಂ ಹಾಂ
ಇದು ಬಂದು ಮೈನು ಮೂವತ್ತು ದಿನಕ್ಕೆ ಬಂದು ನಾರು ಉತ್ತರೆ ಸೂಪರ್ ಈಲ್ಡ್ ಬರ್ತದೆ ಸರ್. ಹಾಂ, ಈಲ್ಡ್ ಬರ್ತದೆ.
ಈಲ್ಡ್ ಬರುತ್ತೆ, ಚೆನ್ನಾಗಿ ಬರುತ್ತೆ ಈಲ್ಡ್.
ಮಿನಿಮಮ್ ಮೂವತ್ತು ದಿನ, ಮೂವತ್ತೈದು ದಿನ ಸರ್.
ಮೂವತ್ತು ದಿನ ಆಗಿರ್ಬೇಕು ಒಳ್ಳೆ.
ಅದಕ್ಕೆ ಮೇಲೆ ಆದರೆ ಓವರ್ ಬಲ್ತಿರೋದೇ ಅದು ತುಂಬ ರೋಗ ವೈರಸ್ ಅಂಟಿಕೆಂತ ಸರ್.
ಹಾಂ ನಾರು ರೈತರು ಇಷ್ಟು ದಿನ ಬಂದು ತಗೊಂಡು ಹೋಗ್ತಾರೆ.
ಸರ್ ಬ ರೈತರು ಹೆಂಗಂದರೆ ಒಬ್ಬೊಬ್ಬರು ಒಂದು ಸ್ಟೇಜ್ ಕೇಳ್ತಾರೆ ಸರ್.
ಹ್ಞೂ
ನಾವು ನಾರ್ಮಲ್ ಕೊಡೋದು ಬಂದು ಮೂವತ್ತು ದಿವ್ಸ ನಾರು ಕೊಡ್ತೀವಿ ಸರ್.
ಹ್ಞೂ
ರೈತರು ಬಂದು ಒಬ್ಬೊಬ್ಬರು ಮೂವತ್ತೈದು ದಿವ್ಸ ಕೇಳ್ತಾರೆ, ನಲ್ವತ್ತು ದಿವ್ಸ ಕೇಳ್ತಾರೆ. ಆ ರೈತರು ಯಾವ ಥರ ಕೇಳ್ತಾರೋ ಆ ಥರ ನಾವು ಸಹ ಡೆಲಿವರಿ ಮಾಡ್ತೀವಿ ಸರ್.
ಹೀರೋ ಮಾಡ್ತೀರಾ?
ಹೌದು ಸರ್.
ಈಗ ನಾರು ಯಾವ ರೀತಿ ಕಳಿಸ್ಕೊಡ್ತಿದ್ದೀರಾ?
ಸರ್ ನಾವು ಎಲ್ಲ ಯಾವ ಏರಿಯಾಗೆ ಕಾಲ್ ಮಾಡಲಿ, ನಾವು ಟೋಟಲು ಅವ್ರು ಕಾಲ್ ಮಾಡಿದಾಗ ಎಷ್ಟು ಬೇಕೋ ಅಷ್ಟು ನಾವು ಡೆಲಿವರಿ ಮಾಡ್ತೇವೆ ಸರ್.
ಹ್ಞೂ ಡೆಲಿವರಿ ಡೆಲಿವರಿ ಮಾಡಿ ಮತ್ತು ಅಲ್ಲ ತೊಗೊಂಡಿದ್ದೀರಾ ಡೈರೆಕ್ಟ್?
ಹಾಂ, ಅಲ್ಲೇ ಅಮೌಂಟ್ ಅಲ್ಲೇ ಇದು ಮಾಡ್ತೀವಿ ಸರ್, ಅಲ್ಲೇ ತಗೊಂತಾರೆ. ಫಸ್ಟೇ ನಾವೆಲ್ಲ ಅಮೌಂಟ್ ಕೇಳಲ್ಲ, ನಾವು ಡೆಲಿವರಿ ಮಾಡಿದ್ಮೇಲೆ ನಾವು ಅಮೌಂಟ್ ತಗೊಂತೀವಿ ಸರ್.
ಹ್ಞೂ ಓಕೆ.
ನಮ್ಮದೇ ಮೂರು ಬಂಡಿ ಇದೆ, ಯಾವ ಏರಿಯಾಗೆ ಮೂರು ಸ್ಟೇಟಲ್ಲಿ ಯಾವ ಏರಿಯಾಗೆ ಬೇಕಾದರೂ ನಾವು ಡೆಲಿವರಿ ಮಾಡ್ತೇವೆ ಸರ್.
ಹಾಂ ಡೆಲಿವರಿ ಮಾಡಿದೆ Karnataka, Andhra, Tamil Nadu ಎಲ್ಲಿಗಾದ್ರೂ ಪರವಾಗಿಲ್ಲ, ನೀವು ಓನರ್ ಡೆಲಿವರಿ ಮಾಡ್ತೀರಾ?
ಹೌದು ಸರ್. ಹಾಂ, Tamil Nadu. ಹಾಂ ಹಾಂ, ಓನ್ ಡೆಲಿವರಿ ಮಾಡ್ತಾರೆ.
ಹ್ಞೂ ಹಾಂ
ಬಟ್ ಫಸ್ಟ್ ನಾವೆಲ್ಲ ಪೇಮೆಂಟ್ ಕೇಳಲ್ಲ, ಫಸ್ಟು ಡೆಲಿವರಿ ಮಾಡಿಬಿಡ್ದು ಅಲ್ಲಿ ಅಮೌಂಟ್ ನಾವು ತಗೊಂತಾರೆ.
ಸರ್ ರೈತರಿಗೆ ಇದು ನಾರನ್ನ ಆರ್ಡ್ರ್ ಮಾಡ್ಕೊಂಡು ತಗೊಬೇಕಾ, ಇಲ್ಲಾಂದರೆ ಫಸ್ಟೇ ನೀವು ಹಾಕಿ ಇಕ್ಕಿರ್ತೀರಾ?
ಸರ್ ನಾರು ಬಂದು ಎನಿ ಟೈಮ್ ಇರ್ತದೆ ಸರ್, ಎನಿ ಟೈಮ್ ನಾರು ಇರ್ತದೆ.
ಹಾಂ ಹಾಂ
ಕಸ್ಟಮರ್ಗೆ ಬಂದು ಒಂದು ಯಾವ ವೆರೈಟಿ ಬೇಕು ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ನಮ್ಗೆ ಕೇಳಿದ್ರೆ ಅದು ನಾವು ಹಾಕ್ಕೊಟ್ಟು ಡೆಲಿವರಿ ಮಾಡ್ತೀವಿ ಸರ್ ನಾವು. ಬಟ್ ನಮ್ದು ನಾರು ರೆಗ್ಯುಲರ್ಗೆ ಯಾವಾಗ ಇರ್ತದೆ ಸರ್ ಅದು.
ಎನಿ ಟೈಮ್ ಯಾವಾಗ ಬಂದರೂ ನಾರು ಸಿಗುತ್ತೆ.
ಹಾಂ, ನಾರು ಸಿಗ್ತದೆ ಸರ್ ನಮ್ಗೆ.
ಬಟ್ ರೈತರು ಯಾವಾಗ ನಾರು ಬೇಕಂದ್ರೆ ಆರ್ಡರ್ ಮಾಡಿದರೆ ಇದು ನಾ ತಳಿ ಹಾಕ್ಕೊಡ್ತೀವಿ, ಈ ತಳಿ ಬೇಕಂದ್ರೆ ಆ ತಳಿ ಹಾಕ್ಕೊಡ್ತೀವಿ.
ಹಾಂ ಹಾಂ, ಯಾವ್ದು ಬೇಕೋ ಅದು ನಾವು ಹಾಕ್ಕೊಡ್ತೀವಿ, ಯಾವ ವೆರೈಟಿ ಬೇಕೋ ಆ ವೆರೈಟಿ ನಾವು ಹಾಕ್ಕೊಡ್ತೀವಿ. ಫಸ್ಟೇ ನಮ್ಗೆ ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ನಮ್ಗೆ ಕೇಳಿದ್ರೆ ನಾವು ಆ ವೆರೈಟಿ ಹಾಕ್ಕೊಡ್ತೀವಿ ಸರ್.
ಹಾಂ ಸರ್ ನೀವು ಅವಾಗಲಿಂದ ಹೇಳ್ತಾ ಇದ್ದೀರಾ ನಮ್ಮ ನರ್ಸರಿಯಲ್ಲಿ ಗಡ್ಡೆಕೋಸು ಹೂಕೋಸು ತುಂಬ ಸೆಲ್ಲಿಂಗ್ ಇದೆ ಅಂತ. ಇದಕ್ಕೆ ರೈತರಿಗೆ ನಿಮ್ಮ ಹತ್ರ ಬಂದು ತಗೊಳಕ್ಕೆ ಮುಖ್ಯವಾದ ಕಾರಣ ಏನು?
ಸರ್ ನಮ್ಮ ಹತ್ರ ಬಂದು ಮೈನ್ ಕ್ವಾಲಿಟಿ ಇರ್ತದೆ, ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟಾಗಿ ಕೊಡ್ತಾಯಿದ್ರಿ.
ಹ್ಞೂ
ಅದರಿಂದ ಕಸ್ಟಮರ್ಸ್ ಬಂದು ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತಾರೆ sir. Total ಪೂರ ಹಾಂ ಪ್ರಾಪರ್ಗೆ ನಾವು ಮಾಡ್ತಾಯಿದ್ರಿ.
quality quantity delivery ಎಲ್ಲ ಆಲ್ಮೋಸ್ಟ್ ಕರೆಕ್ಟಾಗಿ ಮಾಡ್ತಾ
ಅದರಿಂದ ನಮ್ಗೆ ಬಂದು ಕಸ್ಟಮರು ಫುಲ್ಗೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್.
ಕಡಿಮೆ. ರೈತರಿಗೆ ಈ ಮೂಲಕ ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ನಮ್ಮ ತಂದೆಯವ್ರ ಕಾಲಿನಿಂದ ಹದಿನೈದು ವರ್ಷದಿಂದ ನಾವು ಎಲ್ಲ ಥರ ಸರ್ವಿಸ್ ಮಾಡ್ತಾಯಿದ್ದೀರಿ.
ಹ್ಞೂ
ಬಟ್ ರೈತರಿಗೆ ಏನೋ ಬೆಸ್ಟು Nursery ನಾರುಗಳು ಏನೋ ಬೇಕಾದರೆ ನಮ್ಮ ನಂಬರ್ಗೆ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಇರ್ತದೆ ಸರ್.
ಫೋನ್ ಮಾಡಿ ಆರ್ಡರ್ ಮಾಡಿದ್ರೆ ಬರುತ್ತೆ.
ಹಾಂ, ಆರ್ಡ್ರ್ ಮಾಡಿದ್ರೆ ನಾವು ಬಂದು ಡೆಲಿವರಿ ಮಾಡಿಬಿಡ್ತೀವಿ
ಸರ್ ರೈತರಿಗೆ ನೀವು ಯಾವುದೇ ರೀತಿ ಸರ್ವಿಸ್ ಕೊಡ್ತಾಯಿದ್ದೀರಾ?
ಸರ್. ನಮ್ಮದು ಬಂದು ಎಲ್ಲ ಕಡೆಯೂ ಸರ್ವಿಸ್ ಮಾಡ್ತಾಯಿದ್ದೀರಿ. ನಮ್ಮ ತಂದೆಯವರು ಹದಿನೈದು ವರ್ಷದಿಂದ ಮಾ ಎಲ್ಲ ಕಡೆಯೂ ಸರ್ವಿಸ್ ಮಾಡ್ತಾರೆ. ನಾವು ಆ ಥರ ನಾವು ಇವಾಗ ಬಂದು ಎಲ್ಲ ಕಡೆಯೂ ಸರ್ವಿಸ್ ಮಾಡ್ತಾಯಿದ್ದೀರಿ. ನಾವು Andhra, Karnataka, Tamilnadu ಆ ಏರಿಯಾ ಸೈಡಲ್ಲಿ ನಾವು ಸರ್ವಿಸ್ ಕೊಡ್ತಾಯಿದ್ದೀರಿ ಸರ್.
ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟಾಗಿ ಕೊಡ್ತೀರಿ. ಬಟ್ ರೈತರು ಬಂದು ಬೆಳಗ್ಗೆ ನಂಗೆ ಕಾಲ್ ಮಾಡಿದ್ರೆ ಸಾಯಂಕಾಲ ಒಳಗೆ ನಾವು ಡೆಲಿವರಿ ಮಾಡ್ತೀವಿ ಮಾಡಿಬಿಡ್ತೀವಿ ಸರ್. ಹಾಂ, ಅದರಲ್ಲಿ ರೈತರಿಗೆ ಬಂದು ಒಂದು ಎರಡು ಲಕ್ಷಕ್ಕೆ ಮೇಲೆ ಎತ್ತಿದ್ರೆ ಅವ್ರ ಟ್ರಾನ್ಸ್ಪೋರ್ಟಲ್ಲಿ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀರಿ ಸರ್ ನಾವು.
ನೋಡಿ ರೈತರೆ, ಇದು ನಮ್ಮ ಗೋಪಿನಾಥ್ ಅವರ Nursery ವಿಶೇಷ ಇದು. ದಯವಿಟ್ಟು ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು. ಇಲ್ಲಿ ಬಂದ ರೈತರಿಗೆ ತುಂಬ ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಸಿಗುತ್ತೆ. ದಯವಿಟ್ಟು ಇಲ್ಲಿ ಬಂದು ತೊಗೊಳ್ಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಅವ್ರಿಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕಡೆ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಫಾಲೋ ಮಾಡ್ತಾ ಇದೇ ಥರ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಲೈಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ Farmers King YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಇನ್ನು ಮುಂದೆ ಪ್ರಮೋಷನ್ ವಿಡಿಯೋಸ್ ಮಾಡ್ತಾ ಇದ್ದೀನಿ. ರೈತರಿಗೆ ಅನುಕೂಲವಾಗುವಂಥ Nursery ಆಗಿರ್ಬೋದು, ಡ್ರಿಪ್ ಐಟಮ್ ಆಗಿರ್ಬೋದು, ಎಕ್ವಿಪ್ಮೆಂಟ್ಸು, ಮದ್ದಡೋದು, ಪಂಪ್ಸು, ಇನ್ನೂ ಅನೇಕ ಯಾವುದೇ ಇದ್ರೂ ರೈತರಿಗೆ ಅನುಕೂಲ ಆಗುವಂಥ ಯಾವುದೇ ಥರ ಇದ್ದರೂ ನಾವು ಬಂದು ವಿಡಿಯೋ ಮಾಡಿ ಪ್ರಮೋಷನ್ ಮಾಡಿಕೊಡ್ತೀವಿ. ದಯವಿಟ್ಟು ನಿಮಗೆ ಇದ್ರ ಬಗ್ಗೆ ಆಸಕ್ತಿ ಇದ್ದರೆ ಈ ನಂಬರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಫಾಲೋ ಮಾಡಿ, ಸಪೋರ್ಟ್ ಮಾಡೋದಷ್ಟು ರೈತರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.